ಬಲ್ಗೇರಿಯಾದ ಭವಿಷ್ಯಗಾರ್ತಿ ಬಾಬಾ ವಂಗ ಇವರ ಎರಡು ಸಾವಿರದ ಇಪ್ಪತ್ತೈದರ ಮುನ್ನೋಟಗಳು ಆತಂಕವನ್ನು ಮೂಡಿಸಿದೆ. ಆರ್ಥಿಕ ಕುಸಿತ, ಯುದ್ಧದ ಭೀತಿ, ನೈಸರ್ಗಿಕ ವಿಕೋಪಗಳ ಬಗ್ಗೆ ಅವರು ನೀಡಿರುವಂತಹ ಎಚ್ಚರಿಕೆಗಳು ಜಾಗತಿಕ ಮಟ್ಟದಲ್ಲೇ ತಲ್ಲಣವನ್ನು ಸೃಷ್ಟಿಸಿದೆ. ಟೆಲಿಪತಿ ಮತ್ತು ಭೂಮ್ಯಾತೀತ ಜೀವಿಗಳ ಸಂಪರ್ಕದಂತಹ ಅವರ ವಿಚಿತ್ರ ಭವಿಷ್ಯವಾಣಿಗಳು ಕುತೂಹಲವನ್ನು ಕೆರಳಿಸುತ್ತೆ. ಆದರೆ ಜಗತ್ತು ಈ ಮುನ್ಸೂಚನೆಗಳ ಸತ್ಯಾಸತ್ಯತೆಯನ್ನು ಕಾದು ನೋಡಬೇಕಿದೆ. ಬಾಬಾ ವಂಗ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಹೇಳಿದ ಭವಿಷ್ಯಗಳೇನು? ಈಗಾಗಲೇ ಐದು ತಿಂಗಳಲ್ಲಿ ನಡೆದ ಘಟನೆಗಳಲ್ಲಿ ಇದು ನಿಜವಾಗಿದ್ದು ಎಷ್ಟು? ಈ ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬಲ್ಗೇರಿಯಾದ ಭವಿಷ್ಯಗಾರ್ತಿಯಾದ ಬಾಬಾ ವಂಗ ತಮ್ಮ ಜೀವಿತಾವಧಿಯಲ್ಲಿ ಹೇಳಿದ ಅನೇಕ ವಿಚಾರ ಈಗಲೂ ನಿಜವಾಗ್ತಾ ಇವೆ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಪೂರ್ತಿ ಏನೇನು ಆಗಬಹುದು ಎಂದು ಮೊದಲೇ ಆಕೆ ಊಹಿಸಿದರು. ಯುದ್ಧಗಳು, ನೈಸರ್ಗಿಕ ವಿಕೋಪಗಳು, ಸಾಂಕ್ರಾಮಿಕ ರೋಗಗಳು, ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಅವರು ಹೇಳಿದ್ದೆಲ್ಲವೂ ಸತ್ಯವಾಗ್ತಾ ಹೋಗ್ತಾ ಇದೆ. ಕರೋನಾದಂತಹ ಸಾಂಕ್ರಾಮಿಕ ರೋಗದ ಬಗ್ಗೆಯೂ, ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಕೊಲ್ಲೆ ಯುದ್ಧದ ಬಗ್ಗೆಯೂ, ಅನೇಕ ನೈಸರ್ಗಿಕ ಪ್ರಕೋಪಗಳ ಬಗ್ಗೆ ಅವರು ನುಡಿದ ಭವಿಷ್ಯ ನಿಜವಾಗಿವೆ. ಸ್ನೇಹಿತರೆ, ದಶಕಗಳಿಂದ ಕೂಡ ಜನರು ಬಲ್ಗೇರಿಯನ್ ದೃಷ್ಟಿಹೀನ ಬಾಬಾ ವಂಗ ಅವರ ಭವಿಷ್ಯಗಳ ಬಗ್ಗೆ ಆಕರ್ಷಿತರಾಗಿದ್ದಾರೆ. ಅಷ್ಟೇ ಸತ್ಯವೂ ಆಗಿದ್ದಾರೆ ಆಗಿವೆ ಈ ಭವಿಷ್ಯದ ನುಡಿಗಳು. ಆ ಭವಿಷ್ಯ ನುಡಿಗಳಿಂದ ಜನ ಭಯಭೀತರೂ ಆಗಿದ್ದಾರೆ. ಯಾಕಂದರೆ ಅವರು ವಿಶ್ವದಲ್ಲಿ ನಡೆಯುವ ಘಟನೆಗಳನ್ನು ಮುನ್ಸೂಚಿಸುವ ವಿಶಿಷ್ಟ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿರೋರು. ಇನ್ನು ಹಲವರು ಅವರ ನುಡಿದಿರುವ ಭವಿಷ್ಯಗಳ ಬಗ್ಗೆ ಸಂದೇಹವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಅವರವರ ಅನಿಸಿಕೆಗೆ ಬಿಟ್ಟದ್ದು. ಬಾಬಾ ವಂಗ ಎರಡು ಸಾವಿರದ ಇಪ್ಪತ್ತೈದರ ಮುನ್ಸೂಚನೆಗಳು ಈಗ ಚರ್ಚೆಗೆ ಒಳಪಡ್ತಾ ಇವೆ. ವಿಶೇಷವಾಗಿ ಯುದ್ಧ, ಆರ್ಥಿಕ ಕುಸಿತ, ನೈಸರ್ಗಿಕ ವಿಕೋಪಗಳಿಗೆ ಸಂಬಂಧಿಸಿದಂತೆ ಈ ವರ್ಷ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಅಂದರೆ ಈ ವರ್ಷಕ್ಕೆ ಸಂಬಂಧಿಸಿದಂತೆ ಭವಿಷ್ಯವನ್ನು ಹೇಳಿದ್ದಾರೆ. ಹವಾಮಾನದ ಕುರಿತು ಕೆಟ್ಟ ಸುದ್ದಿ ಸಿಗಬಹುದೆಂದು ಕೂಡ ಹೇಳಿದ್ದಾರೆ. ಬಾಬಾ ವಂಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಥಿಕ ಪ್ರಕ್ಷುಬ್ಧತೆಯ ವರ್ಷ ಎಂದು ಹೇಳಿದ್ದಾರೆ. ಯುದ್ಧದ ಜೊತೆಗೆ ಜಾಗತಿಕ ಆರ್ಥಿಕ ಕುಸಿತದ ಬಗ್ಗೆ ಭವಿಷ್ಯವನ್ನು ಹೇಳಿದ್ದಾರೆ. ಇವರ ಭವಿಷ್ಯವಾಣಿಯಲ್ಲಿ ಜಾಗತಿಕ ಮಾರುಕಟ್ಟೆಗಳನ್ನು ಅಸ್ಥಿರಗೊಳಿಸುವ ನೀತಿಗಳು ಮತ್ತು ಕೃತ್ಯಗಳಿಂದ ಭೌಗೋಳಿಕ ರಾಜಕೀಯ ಅಸ್ಥಿರತೆ ಉಂಟಾಗುತ್ತದೆ, ಅಲ್ಲದೆ ಆರ್ಥಿಕ ಕುಸಿತ ಉಂಟಾಗುತ್ತದೆ ಎಂದು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತು ಈಗಾಗಲೇ ಆರ್ಥಿಕ ಅಸ್ಥಿರತೆ ಅನುಭವ ಆಗ್ತಾ ಇದ್ದು, ಬಾಬಾ ವಂಗ ಅವರ ಭವಿಷ್ಯವಾಣಿ ಇನ್ನಷ್ಟು ನಿಜವಾಗ್ತಾ ಬರ್ತಾ ಇದೆ.
ಸ್ನೇಹಿತರೆ, ದೊಡ್ಡ ದೇಶಗಳ ನಡುವಿನ ಉದ್ವಿಗ್ನ ಸಂಬಂಧಗಳು ಈಗಾಗಲೇ ಜಾಗತಿಕ ಆರ್ಥಿಕತೆಯಲ್ಲಿ ಒತ್ತಡವನ್ನು ಉಂಟು ಮಾಡ್ತಾ ಇದೆ. ಉದಾಹರಣೆಗೆ ಅಮೆರಿಕ ಚೀನಾದ ಮೇಲೆ ಹೆಚ್ಚಿನ ಸುಂಕಗಳನ್ನು ವಿಧಿಸಿದೆ. ಉದಾಹರಣೆಗೆ ನಿರ್ದಿಷ್ಟ ಚೀನಿ ಆಮದುಗಳ ಮೇಲೆ ನೂರ ನಲವತ್ತೈದು ಶೇಕಡ ಸುಂಕವನ್ನು ವಿಧಿಸಿದೆ. ನಂತರದ ವ್ಯಾಪಾರ ಯುದ್ಧದ ಪರಿಣಾಮವಾಗಿ ಜಾಗತಿಕ ಆರ್ಥಿಕತೆಯು ಅಸ್ಥಿರವಾಗಿದೆ. ಇದು ವಸ್ತುಗಳ ಪೂರೈಕೆ ಸರಪಳಿಯನ್ನು ತೊಂದರೆಗೆ ಈಡು ಮಾಡ್ತಾ ಇದೆ. ಈ ಆರ್ಥಿಕ ಒತ್ತಡ ಜಾಗತಿಕ ಮಟ್ಟದಲ್ಲಿ ಅರಾಜಕತೆಯ ಬಗ್ಗೆ ಅವರ ಭವಿಷ್ಯವಾಣಿ ನಿಜವಾಗುವಂತೆ ಮಾಡಿದೆ. ಮಾರುಕಟ್ಟೆಗಳಲ್ಲಿ ಏರಿಳಿತಗೊಂಡಾಗ, ಹಣದುಬ್ಬರ ಹೆಚ್ಚಾದಾಗ, ಹೆಚ್ಚಿನ ರಾಷ್ಟ್ರಗಳು ರಕ್ಷಣಾತ್ಮಕ ನೀತಿಗಳನ್ನು ಅಳವಡಿಸಿಕೊಂಡಾಗ ಆರ್ಥಿಕ ವಿಪತ್ತಿನ ಸಾಧ್ಯತೆ ಯಾವಾಗಲೂ ಇದ್ದೇ ಇರುತ್ತದೆ. ಇನ್ನು ಮಾನವೀಯತೆ ಪತನ ಮತ್ತು ಅನಿಯಂತ್ರಿತ ಸ್ಥಿತಿಗೆ ಭವಿಷ್ಯವಾಣಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಂಗ ಸಂಘರ್ಷದ ಜೊತೆ ವಿಶ್ವಾದ್ಯಂತ ಆರ್ಥಿಕ ಕುಸಿತದ ಬಗ್ಗೆ ಕೂಡ ಹೇಳಿದ್ದಾರೆ. ಬ್ಯಾಂಕಿಂಗ್ ವ್ಯವಸ್ಥೆಗಳು ಕುಸಿಯಲು, ಇತರ ದೇಶಗಳಿಗೆ ಈ ವ್ಯವಸ್ಥೆ ಹರಡಲು ಕೂಡ ಕಾರಣವಾಗುತ್ತೆ. ಹಿಂಸೆ ಮತ್ತು ಆರ್ಥಿಕ ಕುಸಿತದ ಈ ಎರಡು ಪಟ್ಟು ಹೊಡೆತವನ್ನು ಮಾನವೀತಿ ಮಾನವೀಯತೆಯ ಅವನತಿ ಎಂದು ಮುನ್ಸೂಚನೆಯನ್ನು ನೀಡಿದ್ದಾರೆ. ಇನ್ನು ಟೆಲಿಪತಿ ಮತ್ತು ಮನಸ್ಸಿನಿಂದ ಮನಸ್ಸಿನ ಸಂವಹನ. ಟೆಲಿಪತಿ ಅವರ ವಿಚಿತ್ರ ಹೇಳಿಕೆಗಳಲ್ಲಿ ಒಂದು. ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಮಾನವರು ಮನಸ್ಸಿನಿಂದ ಮನಸ್ಸಿಗೆ ನೇರವಾಗಿ ಸಂವಹನ ನಡೆಸಲು ಸಾಧ್ಯವಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ಮೆದುಳು, ಯಂತ್ರ ಮತ್ತು ಇಂಟರ್ಫೇಸ್ಗಳ ಜನಪ್ರಿಯತೆಯೊಂದಿಗೆ ಈ ಪರಿಕಲ್ಪನೆ ಹೊಸ ಗಮನವನ್ನು ಸೆಳೆದಿದೆ. ಇಂತಹ ಪ್ರಯತ್ನಕ್ಕೆ ಎಲಾನ್ ಮಸ್ಕ್ ಅವರ ನ್ಯೂರಾಲಿಂಕ್ ಆಗಿದ್ದು, ಇದು ಬಳಕೆದಾರರಿಗೆ ತಮ್ಮ ಆಲೋಚನೆಗಳೊಂದಿಗೆ ಎಲೆಕ್ಟ್ರಾನಿಕ್ಸ್ ಅನ್ನು ನಿರ್ವಹಿಸಲು ಅನುವು ಮಾಡಿಕೊಡುತ್ತೆ. ಇದು ಕೂಡ ಭವಿಷ್ಯ ನುಡಿದಿರುವ ಮುನ್ಸೂಚನೆ ಆಗಿರಬಹುದು ಎಂದು ಅಂದಾಜಿಸಲಾಗ್ತಾ ಇದೆ. ಜಾಗತಿಕ ಸಂಘರ್ಷಗಳು ತೀವ್ರಗೊಳ್ಳುವುದನ್ನು, ಆರ್ಥಿಕ ಕುಸಿತವನ್ನು, ನೈಸರ್ಗಿಕ ವಿಕೋಪಗಳು ಭೂಕಂಪಗಳಂತೆ ಸಂಭವಿಸ್ತಾ ಇರೋದನ್ನು ನಾವು ನೋಡ್ತಾ ಇರುವಾಗ ಬಾಬಾ ವಂಗ ಅವರ ಮಾತುಗಳು ಈಗಲೂ ಪ್ರಸ್ತುತವಾಗಿ ಖಚಿತವೇನೋ ಅಂತ ಅನ್ನಿಸೋದು ಮಾತ್ರ ಸುಳ್ಳು ಅಲ್ಲ. ನೈಸರ್ಗಿಕ ವಿಕೋಪಗಳ ಬಗ್ಗೆ ಆಗಲೇ ಭವಿಷ್ಯವನ್ನು ನುಡಿದಿದ್ರು ಬಾಬಾ ವಂಗ. ಭೂಕಂಪಗಳ ಬಗ್ಗೆಯೂ ಉಲ್ಲೇಖಿಸಿದ್ರು. ಭವಿಷ್ಯವಾಣಿ ನಿಖರವಾಗಿ ತೋರ್ತಾ ಇದೆ. ಆದ್ದರಿಂದ ಇತ್ತೀಚೆಗೆ ದೇಶಗಳಲ್ಲಿ ಸಂಬಂಧಿಸಿದ ಕೆಲವು ಸಂಬಂಧಿತ ಘಟನೆಗಳ ಬಗ್ಗೆ ತಿಳಿಯೋಣ. ಮಾರ್ಚ್ ಇಪ್ಪತ್ತೆಂಟರಂದು ಮಯನ್ಮಾರ್ನಲ್ಲಿ ಏಳು ಪಾಯಿಂಟ್ ಏಳು ತೀವ್ರತೆಯ ಭೂಕಂಪವಾಯಿತು. ಮಿಲಿಟರಿ ನೇತೃತ್ವದ ಆಡಳಿತವು ಒಂದೂವರೆ ಸಾವಿರಕ್ಕೂ ಹೆಚ್ಚು ಸಾವುಗಳನ್ನು ದೃಢಪಡಿಸಿತು. ಅದೇ ಭೂಕಂಪನ ಘಟನೆಯ ಪರಿಣಾಮವಾಗಿ ಥೈಲ್ಯಾಂಡ್ನ ಅನೇಕ ನಿರ್ಮಾಣ ಸ್ಥಳಗಳಲ್ಲಿ ಕನಿಷ್ಠ ಹತ್ತು ಜನರು ಸಾವನ್ನಪ್ಪಿದ್ರು, ನೂರಕ್ಕೂ ಹೆಚ್ಚು ಜನ ಕಾಣೆಯೂ ಆದರು. ಈ ಟೊಂಗಾ ಪ್ರದೇಶವನ್ನು ನಡುಗಿಸಿದ ಪ್ರತ್ಯೇಕ ಏಳು ಪಾಯಿಂಟ್ ಒಂದು ತೀವ್ರತೆಯ ಭೂಕಂಪಕ್ಕೆ ಪ್ರತಿಕ್ರಿಯೆಯಾಗಿ ಸುನಾಮಿ ಎಚ್ಚರಿಕೆ ನೀಡಲಾಯಿತು. ಈ ಘಟನೆ ಅವರ ಭವಿಷ್ಯವಾಣಿಯಲ್ಲಿ ಭವಿಷ್ಯದ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಲು ಬಲವಾಗಿ ನಮಗೆ ಕಾಣ್ತಾ ಇದ್ದಾವೆ. ಬಾಬಾ ವಂಗ ಅವರ ಇತರ ಭವಿಷ್ಯವಾಣಿಗಳನ್ನು ನೆನೆಸ್ಕೊಳ್ಳೋದಾದರೆ, ಈಗಾಗಲೇ ಈ ಹಿಂದೆ ನಿಜವಾಗಿರುವ ಅನೇಕ ಘಟನೆಗಳ ಬಗ್ಗೆ ಭವಿಷ್ಯವನ್ನು ಹೇಳಿದ್ದಾರೆ.
ನವೆಂಬರ್ ಒಂಬತ್ತನೇ ತಾರೀಕು ಘಟನೆ ಮತ್ತು ರಾಜಕುಮಾರಿ ಡಯಾನಾ ಸಾವಿನಂತಹ ಘಟನೆ ಭವಿಷ್ಯ ನುಡಿದು ಹೆಸರುವಾಸಿಯಾಗಿರುವ ಇವರು ಯುರೋಪಿನಲ್ಲಿ ಒಂದು ದೊಡ್ಡ ಯುದ್ಧ ನಡೆಯಲಿದೆ ಅಂತ ಭವಿಷ್ಯವನ್ನು ನುಡಿದಿದ್ರು. ಎರಡು ಸಾವಿರದ ಇಪ್ಪತ್ತೈದರ ಸುಮಾರಿಗೆ ಮಾನವೀಯತೆಯು ಭೂಮಿಯ ಹೊರತಾದ ಜೀವಿಗಳೊಂದಿಗೆ ಸಂಪರ್ಕವನ್ನು ಸಾಧಿಸುತ್ತೆ, ಮಂಗಳ ಯುದ್ಧಕ್ಕೆ ಕಾರಣವಾಗುತ್ತೆ. ಟೆಲಿಪತಿ ಜಾಗತಿಕ ಘಟನೆಯೊಂದಿಗೆ ಸಮಯದಲ್ಲಿ ಭೂಮ್ಯಾತೀತ ಜೀವಿಗಳೊಂದಿಗೆ ಸಂಪರ್ಕ, ನಿರ್ಣಾಯಕ ಸಂಘರ್ಷದಂತಹ ಅಸಾಮಾನ್ಯ ಘಟನೆಗಳು ನಡೆಯುತ್ತವೆ ಅಂತ ಭವಿಷ್ಯವನ್ನು ಹೇಳಿದ್ದಾರೆ. ಜಾಗತಿಕವಾಗಿ ದೇಶ ವಿದೇಶಗಳ ನಡುವೆ ಉದ್ವಿಗ್ನತೆ ಕುದಿಯುತ್ತಲೇ ಇರೋದ್ರಿಂದ ಈ ಮುನ್ಸೂಚನೆ ಮುಂಬರುವ ವರ್ಷದಲ್ಲಿ ಇನ್ನಷ್ಟು ಪರಿಸ್ಥಿತಿಯನ್ನು ಹದಗೆಡಿಸುವ ಮುನ್ಸೂಚನೆ ಅಂತ ನಂಬಲಾಗಿದೆ. ಈಗಾಗಲೇ ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೀತಾ ಇರುವಂತಹ ಯುದ್ಧದ ಬಗ್ಗೆಯೂ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ ಭವಿಷ್ಯಗಾರರು. ಬಾಬಾ ವಂಗ ನುಡಿದಿರುವ ಭವಿಷ್ಯಕ್ಕೂ ಈಗ ನಮ್ಮ ಪ್ರಪಂಚದಲ್ಲಿ ನಡೀತಾ ಇರುವಂತಹ ವಿದ್ಯಮಾನಕ್ಕೂ ಬಹಳಷ್ಟು ಹೋಲಿಕೆಗಳನ್ನು ಕಾಣ್ಬೋದಾಗಿದೆ. ಈ ಮುನ್ಸೂಚನೆ ಕೇವಲ ಮೂಢನಂಬಿಕೆಯಲ್ಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಗೂ ಇಪ್ಪತ್ತಾರರ ವೇಳೆಗೆ ನಿಜವಾಗುತ್ತವೆ ಅನ್ನೋದು ನಂಬಿಕೆ. ಇಂದು ಇಡೀ ಜಗತ್ತು ಆಶ್ಚರ್ಯದಿಂದ ಈ ಒಂದು ಭವಿಷ್ಯವಾಣಿಯತ್ತ ಕಾದು ನೋಡ್ತಾ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.